ಹಿಂದೆ ಯಾವತ್ತೋ ಯಾವುದೋ ಕಾಲದಲ್ಲೋ ನಮ್ಗೆ ಗೊತ್ತಿಲ್ಲ, ಮುಂದಕ್ಕೆ ಹೇಗೋ ನಮ್ಗೆ ಗೊತ್ತಿಲ್ಲ ದಿನೇಶ್. ಇಲ್ಲೇನಾಗ್ತಿದೆ ಅಂತ ಹೇಳಿದ್ರೆ, ಗ್ಯಾರಂಟಿ ಅಥವಾ ಅಕೌಂಟಿಗೆ ಹಣ ಬರ್ತಕ್ಕಂಥ ವಿಚಾರ, ತಿಂಗಳು ತಿಂಗಳು ನಾನೇನೋ ದುಡಿಯದೆ, ನಾನೇನೋ ಸಂಪಾದನೆ ಮಾಡದೆ, ನನಗೆ ಮಿನಿಮಮ್ ಅಶ್ಯೂರ್ಡ್ ಇನ್ಕಮ್ ಅಂಥೇಳಿ ಇಷ್ಟು ಬರುತ್ತೆ, ವಿದ್ಯುತ್ ಬಿಲ್ ಕಟ್ಟಂಗಿಲ್ಲ, ಬಸ್ ಟಿಕೆಟ್ ನನಗಿಲ್ಲ, ನನಗೆ ನೀರಿಗೆ ಸಮಸ್ಯೆ ಆಗಲ್ಲ, ನನಗೆ ರೇಷನ್ಗೆ ಸಮಸ್ಯೆ ಆಗಲ್ಲ, ಅಕೌಂಟಿಗೆ ಒಂದು 2,000 ರೂಪಾಯಿ ಬಂದು ಬೀಳುತ್ತೆ ಅನ್ನೋದು ಇದೆಯಲ್ಲ, ಇದನ್ನು ಯಾವುದೇ ಪಾರ್ಟಿ ಮಾಡಿದ್ರೂ ಕೂಡ ಅದನ್ನು ಅಲ್ಲಗಳೆಯೋಕ್ಕಾಗಲ್ಲ. ಮತ್ತು ಇದು ಚುನಾವಣೆಯ ಮೇಲೆ ನಿರ್ಣಾಯಕ ಪಾತ್ರವನ್ನು ಬೀರುತ್ತೆ. ಮತ್ತು ಅಧಿಕಾರದಲ್ಲಿ ಇರೋರು, ಇದು ಕಾಂಗ್ರೆಸ್ನವರು ಇದು ಸೂಕ್ಷ್ಮ ಗಮನಿಸಬೇಕಾಗತ್ತೆ. ರಾಜಸ್ಥಾನದಲ್ಲಿ ಇದ್ದರು ಇವರು, ರಾಜಸ್ಥಾನದಲ್ಲಿ ಇದ್ದರು ಅಧಿಕಾರದಲ್ಲಿ, ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಇದ್ದರು. ಇವರು ಯಾವುದೋ ಆ ಕಲ್ಚರು ಈ ಕಲ್ಚರು ಅಂಥೇಳಿ ನರೇಂದ್ರ ಮೋದಿ ಹೇಳಿದ ಹೊರತಾಗಿಯೂ ಮಧ್ಯಪ್ರದೇಶದ CM ಏನು ಮಾಡಿಬಿಟ್ರು, ಇದೆಲ್ಲ ನಮ್ಮ ರಾಜ್ಯದಲ್ಲಿ ವರ್ಕೌಟ್ ಆಗಲ್ಲ ನರೇಂದ್ರ ಮೋದಿ ಅವರೇ, ನಾನು ಇದನ್ನು ಕೊಟ್ಟೇ ಕೊಡ್ತೀನಿ ಅಂಥೇಳಿ ಲಾಡ್ಲಿ ಬೆಹನ ಅದು ಇದು ಯೋಜನೆ ಮಾಡಿಕೊಂಡು ಮಹಿಳೆಯರ ಅಕೌಂಟಿಗೆ ದುಡ್ಡು ಹಾಕಿಬಿಟ್ರು. ನೀವು ಏನು ಬೇಕಾದ್ರೂ ನಾನು ತಿಳ್ಕೊಳ್ಳಿ ಅಂಥೇಳಿ. ಆಮೇಲೆ ಅವ್ರಿಗೆ CM ಮಾಡಲಿಲ್ಲ, ಬೇರೆ ಕಡೆ ತಂದು ಕೂರಿಸ್ಕೊಂಡ್ರು, ಅದು ಬೇರೆ ವಿಚಾರ. ಆದರೆ ಅವರು ಮಾಡಿದಂಥ ಕೆಲಸ ಮಧ್ಯಪ್ರದೇಶ ನಿರ್ಣಾಯಕ ಆಯಿತು ಎಲೆಕ್ಷನ್ ರಿಸಲ್ಟಲ್ಲಿ, BJP ಗೆಲ್ಲುವಲ್ಲಿ. ರಾಜಸ್ಥಾನದಲ್ಲಿ ಇವರೂ ಇದ್ದರು, ಇವರು ಕಾಂಗ್ರೆಸ್ ಅವರು ಇದ್ರಲ್ಲ. ಇದು ಆಮೇಲೆ ಎಲೆಕ್ಷನಲ್ಲಿ ಮಾಡ್ತೀವಿ ಅಂದರೆ ವಿನಃ ಅಧಿಕಾರದಲ್ಲಿದ್ದಾಗ ಇವರು ಹಾಕ್ಬಿಟ್ಟಿದ್ದಿದ್ರೆ ಆ ಸಮಸ್ಯೆ ಇರಲಿಲ್ಲ ಇವರಿಗೆ ಅಂಥೇಳಿ.
ಮಾಡಲಿಲ್ಲ.
ಈಗ ನೋಡಿ ಬಿಹಾರದಲ್ಲಿ ಆಲ್ರೆಡಿ 10,000 ರೂಪಾಯಿ ಹಾಕಿ ಆಯಿತು. ಇದೇನು ಪರಿಣಾಮನೇ ಬೀರಲ್ಲ ಅಂತ ಹೇಳ್ತೀರಾ?
ಇಲ್ಲ,
ಪಕ್ಷ ಯಾವುದೇ ಇರಲಿ, ನಾನು ಚುನಾವಣೆಯ ರಾಜಕೀಯ ಬಗ್ಗೆ ಮಾತ್ರ ಇಲ್ಲಿ ಮಾತಾಡ್ತಾ ಇರೋದು ನಾನಿಲ್ಲಿ.
100% ಪರಿಣಾಮ ಬೀರುತ್ತೆ.
ಹಾಂ,
ಯಾಕಂದರೆ ಈಗ ಡೈರೆಕ್ಟ್ ಜನರಿಗೆ 10,000 ರೂಪಾಯಿ ಸಿಕ್ತು ಅಂದರೆ it's a big amount.
ಕರೆಕ್ಟ್. ಹ್ಞೂ ಹ್ಞೂ ಅದು ಒಂದು ತಿಂಗಳಿದೆ, ಒಂದು ತಿಂಗಳಿದೆ ಎಲೆಕ್ಷನ್ನು.
ಅವ್ರಿಗೇನಂದರೆ ಈಗ ಇನ್ನೊಂದು ತಿಂಗಳಿದೆ, ಅವರು ಓಟ್ ಹಾಕೋದಕ್ಕೆ ಹೆಣ್ಮಕ್ಳು ಎಸ್ಪೆಷಲಿ ಅದಕ್ಕೆ ಇನ್ವಾಲ್ವ್ಮೆಂಟ್ ತೋರಿಸೇ ತೋರಿಸ್ತಾರೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಹೇಳೋದಾದರೆ ಬಿಹಾರದ್ದು ನಾವು ಇದಕ್ಕೆ ಬಂದರೆ ಫುಡ್ ಇನ್ಸೆಕ್ಯೂರಿಟಿ ಬಂದು 73% ಇದೆ ಪಾಪ್ಯುಲೇಷನ್.
ಹ್ಞೂ ಓಕೆ. ಹ್ಞೂ
ಮತ್ತು ಚೈಲ್ಡ್ ಮಾಲ್ ನ್ಯೂಟ್ರಿಷನ್ ತೊಗೊಂಡ್ರೆ 48%, ಅಂದರೆ ಮಕ್ಕಳು ಅಪೌಷ್ಟಿಕತೆಯೇ ಅಷ್ಟು ಇದೆ.
ಹ್ಞೂ
ಆಮೇಲೆ ಡೆತ್ ರೇಟು ಜಾಸ್ತಿ ಇದೆ ಮಕ್ಕಳದ್ದು, ಹಸುಗೂಸು ಮಕ್ಕಳುಗಳದ್ದು. ಅಂದರೆ ಅಷ್ಟು ಇಷ್ಟು ವರ್ಷ 70 ವರ್ಷ ಎಲ್ಲ ಪಕ್ಷಗಳು ಆಳಿ ಆ ರಾಜ್ಯನ ಇನ್ನೂ ಅಷ್ಟು ಕೀಳುಮಟ್ಟದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರಲ್ಲ, ಇದು ಎಷ್ಟು ಸರಿ?
ಹ್ಞೂ ಹ್ಞೂ ಹ್ಞೂ
ಮತ್ತು ಇವ್ರು ಹೇಳಿದ್ರು ಕಾಂಗ್ರೆಸ್ ಟೈಮಲ್ಲಿ ಹೊರಗಡೆ ಹೋದರು ಅಂತ ಜನಗಳು.
ಹ್ಞೂ
ಈಗ ಮೊನ್ನೆ ಇಸ್ರೇಲ್ ಯುದ್ಧ ನಡೀತಾ ಇದೆ ಇನ್ನೂ ಅಲ್ಲಿ, ಅಲ್ಲಿಗೆ 2.5 ಲಕ್ಷ ಜನ ಹೋಯ್ತಾರೆ ಪ್ರಾಣದ ಹಂಗು ತೋರ್ದು.
ಹ್ಞೂ ಹ್ಞೂ
ಅಲ್ಲಿ ಬಾಂಬ್ ಬೀಳ್ತಾ ಇದೆ, ರಾಕೆಟ್ ಬೀಳ್ತಾ ಇದೆ ಅಂದರು ಕೂಲಿಗೆ ಅಲ್ಲಿಗೆ ಹೋಗ್ತಾರೆ.
ಹ್ಞೂ
ಅಂದರೆ ಜನ ಯಾವ ಲೆವೆಲ್ಗೆ ಈ ಪಕ್ಷಗಳು ಬಿಹಾರದ ಜನಗಳನ್ನ ನಡೆಸ್ಕೊಂಡಿದೆ.
ಓಕೆ.
ಮತ್ತು ಈ ಎಲ್ಲ ಪಕ್ಷಗಳು ಆಳಿದೆ. ಅಂದರೆ ಇಲ್ಲಿ RJD, JDU, Congress, BJP ಅಲ್ಲಿ ಏನಿಲ್ಲ, ಒಬ್ಬರೇ CM, ಅವರೆಲ್ಲ ಪಕ್ಷಕ್ಕೂ ಮಿಂಗಲ್ ಆಗ್ತಾರೆ.
ಹ್ಞೂ ಹ್ಞೂ
ಬಟ್ ಏನು ಬದಲಾವಣೆ ಅಂತೂ ಸಾಧ್ಯ ಇಲ್ಲ.
ಹ್ಞೂ
ಮತ್ತು ಇದೇ ಕಾಂಗ್ರೆಸ್ಸು ಒನ್ ಟೈಮ್ಗೆ ಲಾಲು ಪ್ರಸಾದ್ ಯಾದವ್ನ ಒಪ್ಕೋತಾರೆ, ಇದೇ BJPಯವರು ಒಪ್ಕೋತಾರೆ, ಇದೇ RJD ಒಪ್ಕೊಳ್ಳುತ್ತೆ.
ಹ್ಞೂ
ಅಲ್ಲಿ ಏನೂ ಬದಲಾವಣೆ ಅಂತೂ ಸಾಧ್ಯ ಇಲ್ಲ. ಇದೇನಾಗ್ತಾ ಇದೆ ಅಂದರೆ, ಆಮೇಲೆ ಇನ್ನೊಂದು ಹೇಳ್ತೀವಿ, ಇವತ್ತು ದಕ್ಷಿಣ ರಾಜ್ಯಗಳಿಗೆ ಅಷ್ಟು ಮೋಸ ಮಾಡಿ ಇದೇ BJPಯ ಯಾರು ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಕರ್ನಾಟಕನ ಒಂದು ರೀತಿ ಪಾಕಿಸ್ತಾನ ಥರ ನೋಡ್ತಾವ್ರೆ.
ಹ್ಞೂ ಹ್ಞೂ
ಈಗ ನಾವು ರೆವಿನ್ಯೂ ಕಷ್ಟಪಟ್ಟು ಕೊಡುವಂಥ ದುಡ್ಡುಗಳು ಇವತ್ತೇನೋ 15 ಫೈನಾನ್ಸ್ ಕಮಿಷನ್ ತಂದ್ಬಿಟ್ಟಿದ್ದೀವಿ, ಪಾಪ್ಯುಲೇಷನ್ ಬೇಸ್ ನಾವು ದುಡ್ಡು ಕೊಡ್ತೀವಿ.
ಓಕೆ. ಹ್ಞೂ
ಈಗ ದುಡ್ಡು ಕೊಟ್ಟು ಏನು ಮಾಡ್ತಾ ಇದ್ದೀರಾ ಇವತ್ತು ಜನರನ್ನ?
ಅಲ್ಲ ರೀ, ಕರ್ನಾಟಕಕ್ಕೆ
ಹ್ಞೂ ಹ್ಞೂ ಹ್ಞೂ
ಜನರನ್ನ ಏನು ಮಾಡ್ತಾ ಇದ್ದೀರಾ ಇವತ್ತು?
ಹೋಗ್ಬಿಡಿ ನೀವು ಪಾಕಿಸ್ತಾನಕ್ಕೆ ಹೋಲಿಸ್ತಾ ಅಮ್ಮ ಆದ್ಮಿ ಅವರು ಈ ರೀತಿಯ ಹೇಳಿಕೆ ಕೊಡೋದಕ್ಕೆ ಒಂದು ನೈತಿಕ ಮರ್ಯಾದೆ ಇದೆ.
ಆ ಲೆವೆಲ್ಗೆ ನೀವು ಇಟ್ಟಿದ್ದೀರಾ ಸ್ವಾಮಿ. ನೀವು ಆ ಲೆವೆಲ್ಗೆ ನೀವು ನಾನು ಮಾತಾಡೋ ತನಕ ಬಿಡಿ, ಆಮೇಲೆ ನಿಮ್ ಟರ್ನ್ ಬಂದಾಗ ಮಾತಾಡಿ.
ಅಲ್ಲಲ್ಲ, ಒಂದ್ ನಿಮಿಷ ಹೇಳಿ. ನಮ್ಮ ಕರ್ನಾಟಕ ಅಲ್ಲಲ್ಲ ರೀ, ಕನ್ನಡ ಇರ್ತಕ್ಕಂಥ ರಾಜ್ಯವನ್ನ ನೀವು ಪಾಕಿಸ್ತಾನಕ್ಕೆ ಹೋಲಿಸ್ತೀರ ಅಂದ್ರೆ ಈ ದೇಶದಲ್ಲೇ ಇರಬಾರ್ದ್ರಿ, ಈ ದೇಶದಲ್ಲೇ ಇರಬಾರ್ದು, ಅರ್ಥ ಮಾಡ್ಕೊಳ್ಳಿ.
ಇವತ್ತು ಮಾನ್ಯ ಪ್ರಧಾನ ಮಂತ್ರಿಗಳು ನಮ್ಮ ಬೆಂಗಳೂರಿಗೆ ಏನು ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ದ, ಇವರು ರಾತ್ರೋರಾತ್ರಿ 75,000 ಕೋಟಿ ಬಿಹಾರ ಕೊಡಕ್ಕಿರುತ್ತೆ.
ಈ ದೇಶದಲ್ಲಿ ಇರಕ್ಕೆ ಲಾಯಕ್ಕಲ್ಲ ನೀವು.
ಇವತ್ತು ಭದ್ರಾ ಮೇಲ್ದಂಡೆ ಕೂಡ 5,300 ಕೋಟಿ ಕೊಡಕ್ ರೆಡಿ ಇಲ್ಲ, ಕೆರೆ ಅಭಿವೃದ್ಧಿ 3,000 ಕೋಟಿ ಕೊಡಕ್ ರೆಡಿ ಇಲ್ಲ, ಪೆರಿಫೆರಲ್ ರಿಂಗ್ ರೋಡ್ 5,000 ಕೋಟಿ ಕೊಡಕ್ ರೆಡಿ ಇಲ್ಲ, SDRR ದುಡ್ಡು ಕೊಡಕ್ ರೆಡಿ ಇಲ್ಲ,
ಹೋಗಿ ತೊಲಗಿ, ಅಲ್ಲೇ ಪಾಕಿಸ್ತಾನಲ್ಲೇ ಬದುಕಿ ನೀವು. ನಿಮ್ ಲಾಯಕ್ ಅಂದ್ರೆ ಅದೇ ಇರ್ಬೇಕು ಅನ್ಸುತ್ತೆ. ಹೋಗಿ ಪಾಕಿಸ್ತಾನಕ್ಕೆ ಹೋಗ್ರಿ. ನಿಮ್ಗೆ ಕರ್ನಾಟಕದಲ್ಲಿ ಒಂದ್ ಸೀಟು ಕೊಡಲ್ಲ, ಹೋಗಿ ಪಾಕಿಸ್ತಾನಕ್ಕೆ.
ಹ್ಞೂ ಹ್ಞೂ
ಮತ್ತೆ ಮಹದಾಯಿ ಯೋಜನೆ ರೆಡಿ ಮಾಡಕ್ ರೆಡಿ ಇಲ್ಲ,
ನೀವು ಕರ್ನಾಟಕನ ಪಾಕಿಸ್ತಾನಕ್ಕೆ ಹೋಲಿಸಿರಲ್ರಿ, ನಾಚಿಕೆ
ಓಕೆ.
ಮತ್ತೆ ಮೇಕೆದಾಟು ರೆಡಿ ಮಾಡಕ್ಕಿಲ್ಲ, ಯೋಗ್ಯತೆ ಇಲ್ಲ ಇವ್ರುಗಳಿಗೆ.
ಆಗ್ಬೇಕು ನಿಮ್ಗೆ, ನಾಚಿಕೆ ಆಗ್ಬೇಕು ಪಾಕಿಸ್ತಾನಕ್ಕೆ ಹೋಲಿಸುವಂತ ಇವ್ರನ್ನ.
ಮತ್ತೆ ಇಲ್ಲಿನ ಹಣಕಾಸು ಸಚಿವರು ಇಡೀ ದೇಶಕ್ಕೆ ಅವ್ರಿಗೆ ಬಿಹಾರಲ್ಗೆಲ್ಲ 18% GST compensation ಕೊಡ್ತಾರೆ, ಕರ್ನಾಟಕಕ್ಕೆ ಕೇವಲ 3.5% ಕೊಡ್ತಾರೆ. ನಾವೇನ್ ಭಿಕ್ಷಾ ಬಿಡ್ತಾ ಇದೀವನ್ರಿ ನಿಮ್ಮ ಹತ್ರ? ನಿಮ್ಗಳೆಲ್ಲ ನಾನು ಹೇಳ್ತೀನಲ್ರಿ, ಇಲ್ಲಿ ಇರೋ ಇವರು ನಾಡ ದ್ರೋಹಿಗಳನ್ನ ಕರ್ಕೊಂಡೋಗಿ ಅಲ್ಲಿ ಕೂರ್ಸಿರೋದು ಡೆಲ್ಲಿಲಿ.
ನೋಡ್ರಿ, ನಿಮ್ಗೆ ನಿಮಗೆ ಲೆಕ್ಕ ಗೊತ್ತಿಲ್ಲ, ಕೇಳಿಸ್ಕೊಳ್ರಿ. ನಿಮಗೆ ಲೆಕ್ಕ ಗೊತ್ತಿಲ್ಲ, ಲೆಕ್ಕ ಕೇಳ್ತಾ ಇದ್ದೀರಾ, ಕೇಳಿಸ್ಕೊಳ್ರಿ.
ನಿಮ್ಗಳಿಗೆ ತಾಕತ್ತಿಲ್ಲ ಕಣ್ರಿ, ನೀವುಗಳ ಬಿಜೆಪಿ ಅವರು ತಾಕತ್ತಿಲ್ಲ ನಿಮ್ಗೆ, ಕರ್ನಾಟಕಕ್ಕೆ ದ್ರೋಹಿಗಳು ನೀವು.
GST ಬರ್ತಾ ಇರ್ತಕ್ಕಂಥ ನ್ಯಾಯಸಮ್ಮತವಾದ ಇರ್ತಕ್ಕಂಥ ಎಲ್ಲವೂ ಕೂಡ ಈ ರಾಜ್ಯಕ್ಕೆ ಬರ್ತಾ ಇದೆ.
ಮುಂದಿನ ದಿವಸಗಳಲ್ಲಿ ನೆಲ ಕಚ್ಚುತ್ತೀರಾ ನೀವು.
ನಿಮಗೆ ದಾಖಲೆಗಳು ಗೊತ್ತಿಲ್ಲ, ಬಂದ್ ಮಾತಾಡಕ್ ಬರ್ತೀರಾ, ಅದು ಸಮಸ್ಯೆ ಇರ್ತಕ್ಕಂಥದ್ದು.
ಯಾಕಂದ್ರೆ ಇವತ್ತು ಕರ್ನಾಟಕನ ಲೂಟಿ ಹೊಡೆದು ಅಲ್ಲಿ ಬಿಹಾರಕ್ಕೆ ಹಂಚುತ್ತಾ ಇದ್ದಾರೆ, ಬಿಹಾರದಲ್ಲಿ ಮತ್ತೆ ಲೂಟಿ ಹೊಡಿತಾ ಇದ್ದಾರೆ.
ನೀವು ಕರ್ನಾಟಕನ ಪಾಕಿಸ್ತಾನರು, ಈ ದೇಶದ ಮಾತಾಡಕ್ಕೆ ಏನ್ರಿ ನಿಮ್ ನೈತಿಕತೆ ಇದೆ ಮಾತಾಡಕ್ಕೆ? ತೊಲಗಿ ಪಾಕಿಸ್ತಾನಕ್ಕೆ, ತೊಲಗಿ ನೀವು.
ಅಲ್ಲಿ ಜನ ಉದ್ಧಾರ ಆಯ್ತಾ ಇಲ್ಲ.
ಇಲ್ಲಿ ಇರಕ್ ನಿಮಗೆ ಲಾಯಕ್ಕೆ ಇಲ್ಲ, ಅಧಿಕಾರನೂ ಇಲ್ಲ, ತೊಲಗಿ ಫಸ್ಟ್.
ನಾನು ಹೇಳ್ತಾ ಇರೋದು ಅಲ್ಲಿ ಜನ ಉದ್ಧಾರನೂ ಆಗಲ್ಲ. ಅವರು ಇವತ್ತು ಯುದ್ಧ ಪೀಡಿತ ದೇಶಗಳಿಗೆ ಹೋಯ್ತಾರೆ ಅಂದ್ರೆ ಅವರ ಪರಿಸ್ಥಿತಿ ಎಷ್ಟು ಹಾಳು ಮಾಡಿದ್ದಾರೆ, ಇದನ್ನ ನೀವು ಕನ್ಸಿಡರೇಷನ್ ತಗೊಳ್ಳಿ ನೀವು.
ಫೈನ್ ಫೈನ್. ಇಲ್ಲಿ ಇಲ್ಲಿ ಅಬ್ದುಲ್ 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 ಒಂದು ಪ್ರಶ್ನೆ ಇದೆ ಇಲ್ಲಿ. ಇದು ಉತ್ತರ ಪ್ರದೇಶವನ್ನು ಸೇರಿಸಿ ನಾನು ಮಾತಾಡ್ತೇನೆ ಬಿಹಾರದ ವಿಚಾರದಲ್ಲಿ. ರಷ್ಯಾ ಯುಕ್ರೇನ್ ಯುದ್ಧ ಆಗಲಿ, ಇಸ್ರೇಲ್ ವಿಚಾರ ಆಗಲಿ, ಉತ್ತರ ಪ್ರದೇಶ ಮತ್ತು ಬಿಹಾರದಿಂದ ಜನ ಹೋಗಿರೋದು ಸುಳ್ಳಲ್ಲ. ಕ್ಯೂ ನಿಂತ್ಕೊಂಡಿದ್ರು ವೀಸಾಗಳಿಗೋಸ್ಕರವಾಗಿ, ನಮಗಲ್ಲೊಂದು ಕೆಲಸ ಕೊಡಿಸ್ಬಿಡಿ ಅಂತ ಹೇಳಿ. ಏನಾಗುತ್ತೆ, ಕಟ್ಟಡ ಕಾರ್ಮಿಕರು ಬೇಕಲ್ಲಿ, ಬಾಂಬ್ಗಳು ಬಿದ್ದಿರ್ತವೆ, ಕಟ್ಟಡ ಬಿದ್ದು ಹೋಗ್ಬಿಟ್ಟಿರ್ತವೆ, ಮರಗೆಲಸದವ್ರು ಬೇಕು, ವಿದ್ಯುತ್ ಕೆಲಸ ಮಾಡೋರು ಬೇಕು, ಗ್ರಾನೈಟ್ ಕೆಲಸದವ್ರು ಬೇಕು, ಗಾರೆ ಕೆಲಸದವ್ರು ಬೇಕು. ಹಾಗಾಗಿ ಈ ಪರಿಸ್ಥಿತಿ ನಾವು ಯಾಕೆ ತಂದುಕೊಂಡಿದ್ದೀವಿ ಅಂತ ಒಂದು ವಿಚಾರ. ಎಲ್ಲಿಯವರೆಗೆ ಒಂದು ರಾಜ್ಯದಲ್ಲಿ ದಡ್ಡ ಜನ, ಶಿಕ್ಷಣ ಇಲ್ದಿರ್ತಕ್ಕಂಥವ್ರು, ಅಶಕ್ತರು, ಅಪೌಷ್ಟಿಕತೆಯಿಂದ ಬಳಲ್ತಕ್ಕಂಥವ್ರು, ಅನಾರೋಗ್ಯ ಪೀಡಿತರು ಇರ್ತಾರೋ, ರೂಲ್ ಮಾಡೋದು ಈಸಿ ಅಂತನಾ ರಾಜ್ಯಗಳ ಆ ಥರ ಇಟ್ಟಿರೋದು?
ನಾವು ನೋಡಿ, ಬ್ರಿಟಿಷರು ಬಿಟ್ಟು ಹೋದ ನಂತರ ಭಾರತ ಹೇಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿತ್ತು. ಆಗ ಬಂದ ಎಲ್ಲ ಪ್ರಧಾನಮಂತ್ರಿಗಳು ಅವರದ್ದೇ ಆದಂಥ ಬದ್ಧತೆ ಇತ್ತು. ನಿಮಗೆ ನೆನಪಿರ್ಬೋದು, 1,00,197 ಕೋಟಿ ಈ ದೇಶದ ಮೊದಲ ಬಜೆಟ್. ಆದರೆ ಈ ಮಕ್ಕಳಾಟಿಕೆ ಮಾಡ್ಕೊಂಡು ಒಬ್ಬರು ಸಂಸದರು ಬ್ಯಾಂಗ್ಳೂರು ಸೌತಿಂದ ಬಂದಿದ್ರು. ಅವ್ರ ಮೊನ್ನೆ ಪಾರ್ಲಿಮೆಂಟಲ್ಲಿ ಕೂತು ಹೇಳ್ತಾ ಇದ್ರು, ನೆಹರು ಅವರು ಈ ದೇಶದ ರಕ್ಷಣಾ ಇಲಾಖೆಯಿಂದ ಏನು ಮಾಡೇ ಇಲ್ಲ ಅಂತ. ಆದ್ರೆ ಅವ್ರಿಗೆ ಗೊತ್ತಿಲ್ಲದೆ ಇರುವಂಥದ್ದು 1947ರಿಂದ 70-72 ತನಕ ಈ ದೇಶದ ರಕ್ಷಣೆಗೆ ಬಜೆಟ್ನಲ್ಲಿ ಮೀಸಲಿಟ್ಟಿದ್ದು 46-47% ಇಂದ 36-33% ತನಕ ಈ ದೇಶದ ಬಜೆಟಿನ ಇಷ್ಟು ಪರ್ಸೆಂಟ್ ಕೇವಲ ರಕ್ಷಣೆಗೆ ಕೊಡ್ತಿದ್ರು. ಆದ್ರೆ ಅವರು ಟೀಕೆ ಮಾಡೋದು ಏನನ್ನ, ನೆಹರು ಅವರನ್ನ. ಅಂದ್ರೆ 197 ಕೋಟಿಯಿಂದ 92 ಕೋಟಿ ಈ ದೇಶದ ರಕ್ಷಣಾ ವ್ಯವಸ್ಥೆಗೆ ನೆಹರು ಅವರು ಮೀಸಲಿಟ್ಟರು.
ಈ ನಡುವೆ ನೆಹರು ಅವ್ರ ಬಗ್ಗೆ ಅವ್ರು ಅಷ್ಟು ಮಾತಾಡ್ತಾ ಇಲ್ಲ.
ಅಲ್ಲ, ಜನ ಓದಕ್ಕೆ ಆರಂಭ ಮಾಡಿದ್ದಾರೆ.
ನೀವೇ ಜ್ಞಾಪಿಸ್ತಾ ಇದ್ದೀರಪ್ಪ ಯಾಕೋ? ಹಾಂ, ಓಕೆ
ಈಗ ಒಂದು ಪ್ರೆಸ್ ಏನಾಯ್ತು ಅಂತ ಹೇಳಿದ್ರೆ, ಇವ್ರು ಯಾರ್ಯಾರ ಬಗ್ಗೆ ಮಾತಾಡ್ತಿದ್ದಾರೆ, ಜನ ಅದನ್ನ ಓದಕ್ ಆರಂಭಿಸ್ತಾ ಇದ್ದಾರೆ.
ಓಕೆ.
ಆವಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಜನರಿಗೂ ಸತ್ಯ ತಿಳಿತಾ ಇದೆ. ನೀವು ಆಗ್ಲೇ ಹೇಳಿದ್ರಿ, ಯಾಕೆ ಈಗ ನಾನು ನಿನ್ನ ಮೊನ್ನೆ ಒಂದು ಡಿಬೇಟ್ ಅಲ್ಲಿ ಹೇಳಿದೆ, ಮನಮೋಹನ್ ಸಿಂಗ್ನವರು ಇವ್ರ ಕೈಗೆ ಈ ಭಾರತವನ್ನು ಕೊಡಬೇಕಾದ್ರೆ 15 ಲಕ್ಷ ಕೋಟಿಯ ಬಜೆಟ್ ನ ನಿಮ್ಮ ಕೈಯಲ್ಲಿ ಕೊಟ್ಟಿದೀವಿ. ಹಾಗಂತ ಯಾವ್ದು ಲೂಟಿ ಮಾಡ್ತಿರ್ಲಿಲ್ಲ. ವ್ಯಾಟ್ ಇತ್ತು, ಸಿಸ್ಟಮ್ ಇತ್ತು, GST
ಇಲ್ಲ ಸರ್,
ನಿಮಿಷ
28% ಇರ್ಲಿಲ್ಲ.
POK ಏನಕ್ಕಾಯ್ತು ಸರ್?
ಒಂದು ನಿಮಿಷ ಮಾತಾಡ್ಬಿಡ್ತೀನಿ. 28% tax ಇರ್ಲಿಲ್ಲ, ಸ್ಲ್ಯಾಬ್ ಇರ್ಲಿಲ್ಲ, ಮತ್ತೆ ತಿನ್ನುವ ಆಹಾರಕ್ಕೆಲ್ಲ ಟ್ಯಾಕ್ಸ್ ಹಾಕಿರ್ಲಿಲ್ಲ.
POK ಏನಕ್ಕಾಯ್ತು?
ಮತ್ತೆ ಇಂಪಾರ್ಟೆಂಟ್ ಆಗಿ ಡೀಸೆಲ್ ಮೇಲೆ 3.5 ರೂಪಾಯಿ ಎಕ್ಸಸ್ ಡ್ಯೂಟಿ ಹಾಕಿದ್ವಿ ನಾವು. ಅದು ಸಹ ಕ್ರೂಡ್ ಆಯಿಲ್ ಬೆಲೆ ಜಾಸ್ತಿ ಇದ್ದಾಗ ಜನರಿಗೆ ಬರ್ಡನ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಬಾಂಡ್ ಅನ್ನ ಮಾಡಿದ್ವಿ, ಅಂದ್ರೆ ಜನರಿಗೆ ಅಲ್ವಾ ಆಯಿಲ್ ಬಾಂಡ್ ಮಾಡಿದ್ವಿ.
ಆಯಿಲ್ ಬಾಂಡು
ಅದು ಜನರ ಮೇಲೆ ಪರಿಣಾಮ ಬೀರಬಾರದು ಅನ್ನೋ ಕಾರಣಕ್ಕೆ ನಾವು 3.5 ರೂಪಾಯಿ ಟ್ಯಾಕ್ಸ್ ಹಾಕಿದ್ವಿ, ಪೆಟ್ರೋಲ್ಗೆ 9.5 ರೂಪಾಯಿ ಟ್ಯಾಕ್ಸ್ ಹಾಕಿದ್ವಿ. ಇವ್ರು ಬಂದ ಮೇಲೆ ಅದನ್ನ ಕಡಿಮೆ ಮಾಡಬೇಕಾಗಿತ್ತು. ಜನರು ನಿಜವಾಗ್ಲೂ ಜೀವನ ಮಟ್ಟ ಸುಧಾರಿಸಬೇಕಾದ್ರೆ ಏನ್ ಮಾಡ್ಬೇಕು? The main diesel petrol ಬೆಲೆ ಇವ್ರು ತಂದ್ಬಿಟ್ಟು ಒಂದು 2 ಪಟ್ಟು ಜಾಸ್ತಿ ಮಾಡ್ತೀರಾ, 3 ಪಟ್ಟು ಜಾಸ್ತಿ ಮಾಡ್ತೀರಾ, ಓಕೆ, 10 ಪಟ್ಟು ಜಾಸ್ತಿ ಮಾಡಿದ್ರು, 32 ರೂಪಾಯಿ ಡೀಸೆಲ್.
10,000 ರೂಪಾಯಿ ಕೊಟ್ಟರು ಬಿಹಾರದಲ್ಲಿ, 10,000 ರೂಪಾಯಿ ಕೊಟ್ಟರು.
ಅದನ್ನೇ ನಾನು ಹೇಳ್ತಾ ಇರೋದು. ಇದು ಆಮಿಷ ಎಲ್ಲಿಂದ ಬಂತು ಅಂತ ಹೇಳಿದ್ರೆ.
ಏನಾಗುತ್ತೆ?